ಸ್ಪರ್ಧೆ ಮತ್ತೆ ಪ್ರಾರಂಭವಾಗ್ತಾ ಇದೆ. ಹಗ್ಗದ ಗಂಟು ಮಾತ್ರ ಹೊಸಮಾರು ಕಡೆಗೆ ಇದೆ, ಹೊಸಮಾರು ಕಡೆಗೆ ಇದೆ ಹಗ್ಗದ ಗಂಟು. ಹಗ್ಗ ಮಾತ್ರ ಹೊಸಮಾರು ಕಡೆಗೆ ಇದೆ. ಈ ಸುತ್ತನ್ನ ಬಿಟ್ಟುಕೊಟ್ರೆ ಈ ಕ್ರೀಡಾಕೂಟದಿಂದ ನಿರ್ಗಮನ ಕಾಣ್ತಾ ಇದೆ. ತಾವು ಬಿಟ್ಟುಕೊಡ್ಬೇಡಿ ದಯವಿಟ್ಟು. ಈ ಸುತ್ತನ್ನ ಉಳಿಸಿಕೊಂಡ್ರೆ ಇನ್ನೊಂದು ಸುತ್ತನ್ನ ನಿಮಗೋಸ್ಕರ ಕಾದಿದೆ. ಬಹುಶಃ ಹಗ್ಗದ ಗಂಟು ಹೊಸಮಾರು ಕಡೆಗೆ. ಈ ಸುತ್ತನ್ನ ಬಿಟ್ಟುಕೊಟ್ರೆ ಇನ್ನೊಂದು ಸುತ್ತನ್ನ ಕಾಣಬೇಕಾಗ್ತದೆ. ಈ ಸುತ್ತನ್ನ ತಾವು ಗೆದ್ದುಕೊಂಡ್ರೆ ಈ ಪಂದ್ಯಾಕೂಟವನ್ನ ಗೆದ್ದುಕೊಂಡಾಗೆ. ಬಹಳಷ್ಟು ಬಿರುಸಿನ ಸ್ಪರ್ಧೆ ಎರಡೂ ತಂಡಗಳ ಮಧ್ಯೆ. ಒಂದು ಕಡೆ ಉಡುಪಿ ಫ್ರೆಂಡ್ಸ್, ಇನ್ನೊಂದು ಕಡೆ ಲಕ್ಷ್ಮೀ ಫ್ರೆಂಡ್ಸ್ ಹೊಸಮಾರು. ಉಡುಪಿ ಫ್ರೆಂಡ್ಸ್ ಬಿ ಮತ್ತು ಲಕ್ಷ್ಮೀ ಫ್ರೆಂಡ್ಸ್ ಹೊಸಮಾರು ತಂಡಗಳ ಮಧ್ಯೆ ಮತ್ತೆ ಸ್ಪರ್ಧೆ ಬಿರುಸು ಕಾಣ್ತಾ ಇದೆ. ಹಗ್ಗ ಮಾತ್ರ ಹೊಸಮಾರು ಕಡೆಗೆ, ಹಗ್ಗ, ಹಗ್ಗ, ಹಗ್ಗ ಮಾತ್ರ ಹೊಸಮಾರು ಕಡೆಗೆ. ಹೊಸಮಾರು ಈ ಪಂದ್ಯಾಕೂಟವನ್ನ ಜಯಿಸಿಕೊಂಡಿದೆ. ಬನ್ನಿ, ಎರಡು ತಂಡಗಳ ಆಟಗಾರರು ಕೂಡ ಬನ್ನಿ, ಬನ್ನಿ.